ನರಸಿಂಹಸ್ವಾಮಿಯ ಒಂಬತ್ತು ಅವತಾರದಲ್ಲಿ ಉಗ್ರ ನರಸಿಂಹನ ಅವತಾರ ಕೂಡ ಒಂದು. ಅಂತಹ ಅವತಾರದಲ್ಲಿ ನೆಲೆಸಿರುವಂಥ ಈ ದೇವಸ್ಥಾನದ ಪರಿಚಯ ಮಾಡಿಸುವ ಒಂದು ಸಣ್ಣ ಪ್ರಯತ್ನ. ಹತ್ಯಾಳು ನರಸಿಂಹಸ್ವಾಮಿ ಬೆಟ್ಟ ಅಂತಾನೆ ಹೆಸರುವಾಸಿಯಾಗಿರುವ ಈ ದೇವಸ್ಥಾನವು ಇರೋದು ಕೆ ಬಿ ಕ್ರಾಸ್ ಬಳಿ, ಅಂದರೆ ತುಮಕೂರು ಜಿಲ್ಲೆಯಲ್ಲಿ, ಬೆಂಗಳೂರಿನಿಂದ ಸುಮಾರು ನೂರ ಮೂವತ್ತೆರಡು ಕಿಲೋಮೀಟರ್ ಆಗುತ್ತದೆ. ಈ ದೇವಸ್ಥಾನವು ನಾನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಹಿಂದಿನ ಕಾಲದಲ್ಲಿ ಈ ಜಾಗವನ್ನು ರಜತಾದ್ರಿಪುರ ಎಂದು ಕರೆಯುತ್ತಿದ್ದರು. ಈ ದೇವಸ್ಥಾನದ ಗರ್ಭಗುಡಿಯು ಸುಮಾರು ಐನೂರು ಅಡಿ ಎತ್ತರದಲ್ಲಿ ನೆಲೆಸಿದೆ. ಪ್ರಕೃತಿಯ ಬೆಟ್ಟ ಗುಡ್ಡಗಳ ನಡುವಿನಲ್ಲಿ ಈ ದೇವರು ನೆಲೆಸಿದ್ದಾನೆ. ಈ ದೇವರ ಇನ್ನೊಂದು ವಿಶೇಷತೆ ಏನೆಂದರೆ ಈ ದೇವರಿಗೆ ಹತ್ತು ಕೈಗಳಿವೆ ಹಾಗೂ ದೆವ್ವಭೂತಗಳನ್ನು ಬಿಡಿಸುವ ಶಕ್ತಿಯನ್ನು ಕೂಡ ಹೊಂದಿದೆ. ನರಸಿಂಹಸ್ವಾಮಿಗೆ ಪ್ರತಿ ದಿವಸ ಸರಿಯಾಗಿ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತದೆ. ನೀವು ನರಸಿಂಹಸ್ವಾಮಿಯ ಬಳಿ ಹೂವನ್ನು ಸಹ ಕೇಳಬಹುದು. ಅಂದರೆ ನಿಮಗೇನಾದರೂ ಕಷ್ಟ ಇದ್ದಲ್ಲಿ ಅಥವಾ ಅಂದುಕೊಂಡ ಕೆಲಸ ಆಗಬೇಕು ಅಂದರೆ ಆ ಪ್ರಶ್ನೆಯನ್ನು ದೇವರಿಗೆ ಕೇಳಿದರೆ ದೇವರು ಬಲಗಡೆ ಅಥವಾ ಎಡಗಡೆ ಹೂವನ್ನು ಕೊಡುವುದರ ಮೂಲಕ ನಿಮ್ಮ ಪ್ರಶ್ನೆಗೆ ಉತ್ತರ ನೀಡುತ್ತದೆ. ಈ ದೇವರಿಗೆ ತುಂಬ ಶಕ್ತಿ ಹಾಗೂ ನಂಬಿಕೆ ಇದೆ. ಒಮ್ಮೆಯಾದರೂ ಸಮಯ ಮಾಡಿಕೊಂಡು ಈ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಭೇಟಿ ನೀಡಿ ಆ ದೇವರ ಕೃಪೆಗೆ ಪಾತ್ರರಾಗಿ.